ಮಹದೇಶ್ವರ ಬೆಟ್ಟ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ವಿ. ಸರಿ, ಎಲ್ಲ ಒಂದು ಪುಟ್ಟ ವಿಡಿಯೋ ಮಾಡಿದ್ದೀನಿ. ಅದೇ ಒಳಗಡೆ ದೇವರು ದರ್ಶನ ಮಾಡೋಕ್ಕೆ ಹೋದಾಗ ಅಲ್ಲಿ ಫೋಟೋ ತೆಗಿಯೋಂಗಿರಲಿಲ್ಲ, ಅದಕ್ಕೋಸ್ಕರ ದೇವರೆಲ್ಲ ಫೋಟೋ ತೆಗ್ದಿಲ್ಲ. ಔಟ್ಸೈಡ್ ಹೊರಗಡೆ ಮಾತ್ರ ವಿಡಿಯೋ ಮಾಡಿದ್ದೀನಿ. ಮಹದೇಶ್ವರ ಬೆಟ್ಟ ಇದು ದೇವಸ್ಥಾನ. ಅಮಾವಾಸ್ಯೆ ಈ ಭಾನುವಾರ ಅವತ್ತು ಅಮಾವಾಸ್ಯೆ ಇತ್ತು. ತುಂಬ ಜನ ಅಮಾವಾಸ್ಯೆ ದಿನ ತುಂಬ ಜನ ಇರ್ತಾರಂತಲ್ಲಿ. ಹಂಗಾಗಿ ತುಂಬ ಜಾತ್ರೆ ಥರ ತುಂಬ ಜನ ಇದ್ದರು. ಎಲ್ಲ ವಿಡಿಯೋ ಒಂದು ಸ್ವಲ್ಪ ಮಾಡಿದ್ದೀವಿ. ನಮ್ಮ ಶಿರಾದಿಂದ ಸುಮಾರು ತುಂಬ ದೂರ, 6-7 ಅವರ್ ಜರ್ನಿ, 300 ಕಿಲೋಮೀಟ್ರು ಶಿರಾದಿಂದ ಮಹದೇಶ್ವರ ಬೆಟ್ಟಕ್ಕೆ. ಸರಿ, ಹೋಗಿ ಮಹದೇಶ್ವರ ಬೆಟ್ಟದಲ್ಲಿ ನೈಟ್ ಹಾಲ್ಟ್ ಮಾಡಿ ಎಲ್ಲ ದೇವ್ರ ದರ್ಶನ ರಾತ್ರಿನೇ 1 ಗಂಟೆ ಆಯಿತು ದರ್ಶನ ಮಾಡೋದಕ್ಕೆ. ಮಹದೇಶ್ವರಪ್ಪನ ದರ್ಶನ ಮಾಡೋಕ್ಕೆ ರಾತ್ರಿ 12:30 1 ಗಂಟೆ ಆಯಿತು. ದರ್ಶನ ಮಾಡಿಕೊಂಡು ಬಂದು ರಾತ್ರಿ ರೂಮಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದು ಮತ್ತೆ ದರ್ಶನ ಮಾಡಿಕೊಂಡು ಸರಿ ಬಂದ್ವಿ. ಅಲ್ಲಿಂದ ಬಿಟ್ವಿ, ಒಂದು 12 ಗಂಟೆ ಹಂಗೆ ಬಿಟ್ವಿ ಮಹದೇಶ್ವರ ಬೆಟ್ಟದಿಂದ ಶಿರಾಕ್ಕೆ. ರಾತ್ರಿ 12 ಗಂಟೆಗೆ ಬಂದ್ವಿ. ಬೆಟ್ಟದಲ್ಲಿ ಎಲ್ಲ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ, ಪುಟ್ಟ ವಿಡಿಯೋನ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹೀಗೆ ಹೊಸ ಹೊಸ ವಿಡಿಯೋಗಳ್ನ ಹಾಕ್ತಾಯಿರ್ತೀವಿ. ಇದೆಲ್ಲ ಮಹದೇಶ್ವರ ಬೆಟ್ಟದಲ್ಲಿ ತೆಗ್ದಿರೋದು, ವಿಡಿಯೋ ಮಾಡಿರೋದು. ನಮ್ಮ ಗುಂಡು ಮರಿಗೆ ಒಂದು 300 ರುಪೀಸ್ ಒಂದು ಜೀಪ್ ಕೊಡಿಸಿದ್ರು ಅವ್ರ ತಾತ. ಸರಿ, ತಗೊಂಡು ಅದೆಲ್ಲ ಗೋಪುರ. ಒಳಗಡೆ ದರ್ಶನ ಮಾಡೋದಕ್ಕೆ ಹೋದಾಗ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಔಟ್ಸೈಡೆಲ್ಲ ವಿಡಿಯೋ ಮಾಡಿದ್ದೀವಿ.
ಮಹದೇಶ್ವರ ಬೆಟ್ಟ ತುಂಬ ಚೆನ್ನಾಗಿದೆ. ಸರಿ, ನಾವು ಸುಮಾರು ದಿನದಿಂದ ಹೋಗಬೇಕು ಅಂದ್ಕೊಂಡಿದ್ವಿ, ಹೋಗೋಕ್ಕಾಗಲಿಲ್ಲ. ಹೀಗೆ ಈ ವಿಡಿಯೋನು ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ. ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಮತ್ತು ಎಲ್ಲ ನೋಡಿಕೊಂಡು ಘಾಟ್ ಸೆಕ್ಷನ್ ಅದೇ ಒಂದು 20 ಕಿಲೋಮೀಟ್ರು, 18-20 ಕಿಲೋಮೀಟ್ರು ಬೆಟ್ಟದಿಂದ ಇಳಿಬೇಕು ಕೆಳಗಡೆಗೆ. ಸರಿ, ನಮ್ಮ ಯಜಮಾನ್ರೇ ಕಾರ್ ಡ್ರೈವಿಂಗ್ ಹೋಗ್ತಾ ಬರ್ತಾ ಕಾರ್ ಡ್ರೈವಿಂಗ್ ಮಾಡಿದರು ಅವರೇನೇನೆ. ನಮ್ಮ ಶಿರಾದಿಂದ 6 ಅವರ್ ಜರ್ನಿ, 7 ಅವರ್ ಆಗುತ್ತೆ ಮಹದೇಶ್ವರ ಬೆಟ್ಟಕ್ಕೆ. ಇಳಿತಾ ಇದ್ವಿ ಬೆಟ್ಟನ. ಸ್ವಲ್ಪ ಇಲ್ಲೆಲ್ಲ ಘಾಟ್ ಸೆಕ್ಷನ್ ಜಾಸ್ತಿ ಇರೋದ್ರಿಂದ ನಿಧಾನಕ್ಕೆ ಬರಬೇಕಾಗುತ್ತೆ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.